ಎಸ್, ಮತ್ತೆ ನನ್ನ ಎಲ್ಲ ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಮಿತ್ರರಿಗೆ ಸ್ವಾಗತ. ಸೊ ಈ ದಿವಸ ನಾನು sringeri ಹತ್ತಿರ 1 ಎಕರೆ 30 ಗುಂಟೆ ಅಡಿಕೆ ತೋಟ ಕ್ವಶನ್ ಮಾರ್ಕ್ ಇದರ ಮಾಹಿತಿ ಕೊಡ್ಲಿಕ್ಕೆ ಅಂತ ಬಂದಿದ್ದೀನಿ. ಯಾವುದೇ ರೋಗ ಇಲ್ಲದೆ ಇರುವಂತ ಅಡಿಕೆ ತೋಟ. ಮತ್ತೆ ನಾನು ಹೇಳ್ತಾ ಇದ್ದೀನಿ, ಹಳದಿ ಎಲೆ ರೋಗ ಅಥವಾ ಚುಕ್ಕೆ ರೋಗ ಎರಡು ಈ ತೋಟದಲ್ಲಿ ಕಾಣಿಸ್ಕೊಂಡಿಲ್ಲ. ಮುಂದೆ ಏನಂತ ಗೊತ್ತಿಲ್ಲ. ಸೊ ಏನು ಇದ್ದಿದ್ದನ್ನ ನೇರವಾಗಿ ಹೇಳೋದಾದ್ರೆ ತೋಟ ತುಂಬಾ ಚೆನ್ನಾಗಿದೆ. 1 ಎಕರೆ 30 ಗುಂಟೆಗೂ ಕೂಡ ಬಾಗಾಯತ್ ರೆಕಾರ್ಡ್ ಕೂಡ ಇದೆ. ಹೊಸದಾಗಿ ಸಸಿ ನೆಡ್ಲಿಕ್ಕೂ ಕೂಡ ಸಾಕಷ್ಟು ಜಾಗ ಇದೆ. ಇದು ಬರೀ ಅಡಿಕೆ ತೋಟ, ಕಾಫಿ ನೀವು ಇಲ್ಲ ನೋಡ್ಲಿಕ್ಕಿಲ್ಲ, ಕಾಫಿ ಇಲ್ಲ ಇದರಲ್ಲಿ. ಹೊಸದಾಗಿ ಹಾಕೊಳ್ಬಹುದು. ಇದಕ್ಕೆ ನೀರಿನ ಸೋರ್ಸ್ ನಿಮಗೆ ತಳತಂಪಿನ ತೋಟ. ಇದರಲ್ಲಿ ಹೊರಗಿನ ಬೇರೆ ಯಾವುದೇ ನೀರಿಂದು ಬಾವಿ ಅಥವಾ ಬೋರ್ವೆಲ್ನ ಅಗತ್ಯ ಬೀಳೋದಿಲ್ಲ. ತುಂಬಾ ಚೆನ್ನಾಗಿದೆ. ನೀವು ಎಲ್ಲಾ ಮರದ ಪಕ್ಕದಲ್ಲಿನೂ ಟ್ರೆಂಚ್ ನೋಡಬಹುದು. ಆ ಟ್ರೆಂಚ್ ಅಲ್ಲಿ ನೀರಿರುತ್ತೆ. ಅದು ಹೆಚ್ಚುವರಿ ನೀರಿದ್ದಾಗ ಅದನ್ನ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಹೊರಗಡೆ ಬಿಟ್ರೆ ನೀರು ಡ್ರೈನ್ ಔಟ್ ಆಗಿ ಹೋಗುತ್ತೆ. ಸೊ ಎಲ್ಲಾ ಮರಗಳಲ್ಲೂ ಒಂದೇ ರೀತಿಯ ಫಸಲಿದೆ. ಅಡಿಕೆ ತೋಟದ ಫಸಲು ನೀವು ನೋಡೋದಾದ್ರೆ ನಮ್ಮ ತಾಲೂಕಿನಲ್ಲಿ ಇದೊಂದು ಒಳ್ಳೆ ಫಸಲಿರುವಂತ ತೋಟ. ಸೊ ಕನೆಕ್ಟಿವಿಟಿ ನಾನೇನು ಹೇಳಿದೆ, ಹೈವೇಯಿಂದ 2 ಕಿಲೋಮೀಟರ್ ನೀವು ಬರ್ತಿರಲ್ಲ, ಆ ರೋಡು ಸ್ವಲ್ಪ ಕಚ್ಚಾ ರಸ್ತೆ ಆಗಿದೆ, ಜಲ್ಲಿ ಮತ್ತು ಮಣ್ಣಿನ ರಸ್ತೆ. ಸದ್ಯದ ಮಟ್ಟಿಗೆ ಕಷ್ಟ ಇದೆ ರಸ್ತೆಯಲ್ಲಿ ಓಡಾಡುವಂಥದ್ದು. ಫೋರ್ ವೀಲರ್ ಬರುತ್ತೆ, ಸ್ವಲ್ಪ ನಿಧಾನ ಬರಬೇಕು. ಜಮೀನು ನೋಡೋಕ್ ಬರುವಂತವ್ರು ದಯವಿಟ್ಟು ಫೋರ್ ವೀಲರ್ ಇದ್ರೆ ಸ್ವಲ್ಪ ನಿಧಾನವಾಗಿ ಬನ್ನಿ. ನಾವು ಲೊಕೇಶನ್ ಕಳಿಸಿದ್ರೆ ಅಥವಾ ನಮ್ಮವ್ರು ಯಾರು ಬಂದ್ರು. ಓವರ್ ಆಲ್ ಆಗಿ ಹೇಳಿದ್ರೆ ತೋಟ ಚೆನ್ನಾಗಿದೆ. ನಿಮಗೆ 2 ರೂಟ್ ಇದೆ. ಒಂದು ಅಂದ್ರೆ 2 ರೂಟ್ ಇನ್ the sense ನಿಮ್ಗೆ sringeri Koppa ಹೈವೇನಲ್ಲಿ 2, ಒಂದು ಅಡ್ಗದ್ದೆ ಮೂಲಕ ಬರುತ್ತೆ, ಇನ್ನೊಂದು ಅಸಗೋಡು ಮೂಲಕ ಬರುತ್ತೆ. ಎರಡು ಕಡೆಯಿಂದನೂ ನಿಮಗೆ ರೂಟ್ ಇದೆ. ಅಡ್ಗದ್ದೆ ಮೂಲಕ ಬಂದ್ರೆ 3.5 ಕಿಲೋಮೀಟರ್ ಆಗುತ್ತೆ. 3.5 ಕಿಲೋಮೀಟರ್, 3 ಕಿಲೋಮೀಟರ್ ನಿಮಗೆ ಟಾರ್ ರೋಡ್ ಇದೆ, ಇನ್ನು ಅರ್ಧ ಕಿಲೋಮೀಟರ್ ಕಚ್ಚಾ ರೋಡು. ಆ ರೋಡು ಕೂಡ ಹಾಳಾಗಿದೆ, ಅದನ್ನ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಮುಂದಕ್ಕೆ ಗೌರ್ಮೆಂಟ್ ಮಾಡಿಕೊಟ್ರು ಕೊಡಬಹುದು. ಅಡಿಕೆ ತೋಟ ನೀವು ನೋಡಿ, ಝೂಮ್ ಇನ್ ಮಾಡ್ತಾ ಇದ್ದೀನಿ, ಹಸಿರಾಗಿದೆ. ಅಡಿಕೆ ಕೊನೆಗಳು ತುಂಬಾ ಚೆನ್ನಾಗಿದ್ದಾವೆ, ಫಸಲು ಚೆನ್ನಾಗಿದೆ. ಸೊ ಇಷ್ಟು ಇದ್ರ ಮಾಹಿತಿ. ರೇಟು ನಿಮ್ಗೆ 50 ಲಕ್ಷ ಕೇಳ್ತಾ ಇದ್ದಾರೆ 1.75 ಎಕರೆಗೆ, ನೆಗೋಷಿಯಬಲ್ ಇದೆ. ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ನೇರವಾಗಿ ಫೋನ್ ಮಾಡಿ, ವಾಟ್ಸ್ಆ್ಯಪ್ ಕೂಡ ಮಾಡ್ಬೋದು. ಒಂದು ವೇಳೆ ನಮ್ಮ ಫೋನ್ ಕಾಂಟ್ಯಾಕ್ಟ್ ಸಿಗ್ಲಿಲ್ಲ ಅಂತಂದ್ರೆ ಯಾವುದೇ ಮಾಹಿತಿ ಇದ್ರೂ ಫೋನ್ನಲ್ಲಿ ತಿಳ್ಕೊಳ್ಳಿ. ಓಕೆ, ನನ್ನ ಹಳೆಯ ವಿಡಿಯೋಗಳನ್ನ ಕೂಡ ನೋಡಿ. ಯಾವುದೇ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಕಾಲ್ ಬ್ಯಾಕ್ ಮಾಡಿದ್ರೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ.
Thank you for watching.